Bhagyalakshmi ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ channel ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಭಾಗ್ಯ ಅವರು, ಗುರುಗಳೇ ನನಗೆ ಒಂದು 5 ನಿಮಿಷ ಟೈಮ್ ಕೊಡಿ, ನಾನೇನಾದರೂ ಮಾಡ್ಕೊಂಬರ್ತೀನಿ ಅಂತ ಅಡುಗೆ ಮನೆಗೆ ಹೋಗ್ತಾರೆ. ಬಂದಿರೋ ಕುಸುಮ ಸ್ನೇಹಿತರೆಲ್ಲ, ಈ ಭಾಗ್ಯ ತಪ್ಪು ಮಾಡ್ತಿದ್ದಾಳೇನೋ, ಕುಸುಮ ಅವರೇ ನೀವಾದರೂ ಸ್ವಲ್ಪ ಬುದ್ಧಿ ಹೇಳಬಾರ್ದಾ, 5 ನಿಮಿಷದಲ್ಲಿ ಯಾವ ನೈವೇದ್ಯ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಕುಸುಮ ಅವರು ಟೆನ್ಷನಿಂದ, ಭಾಗ್ಯ ಯಾಕಮ್ಮ ಈ ಥರ ಮಾಡ್ಕೊಂಬಿಟ್ಟೆ, ನಿನಗೇನು ಮಾಡೋಕ್ಕಾಗುತ್ತೆ 5 ನಿಮಿಷದಲ್ಲಿ, ಈಗ ಮಾಡಬಾರ್ದಾಗಿತ್ತು ನೀನು ಅಂತ ಹೇಳಿದಾಗ, ಅತ್ತೆ ನಾನು ಅಡುಗೆ ಮನೆಯಲ್ಲಿ ಏನಾದರೂ ಮಾಡ್ತೀನಿ, ನೀವು ಆರಾಮಾಗಿ ಹೋಗಿ, ಏನು ಟೆನ್ಷನ್ ಮಾಡ್ಕೋಬೇಡಿ, ಸತ್ಯನಾರಾಯಣ ಸ್ವಾಮಿ ಪೂಜೆ ಸಾಂಗವಾಗಿ ನೆರವೇರಿಸೋ ಜವಾಬ್ದಾರಿ ನಂದು, ಅದಕ್ಕೆ ಯಾವುದಕ್ಕೇನು ಬರೋಕ್ಕೆ ನಾನು ಬಿಡಲ್ಲ ಅತ್ತೆ, ನೀವು ಹೋಗಿ ಅಂತ ಅಂದ್ಬಿಟ್ಟು ಅವ್ರನ್ನ ಹಾಲಿಗೆ ಕಳಿಸ್ತಾರೆ. 5 ನಿಮಿಷದ ಒಳಗಡೆನೆ ಭಾಗ್ಯ ಅವರು ನೈವೇದ್ಯ ತೊಗೊಂಡು ಬರ್ತಾರೆ. ಇದನ್ನು ನೋಡಿದ ಗುರುಗಳು, ಏನಮ್ಮ 5 ನಿಮಿಷದಲ್ಲಿ ಏನು ಮಾಡ್ಕೊಂಬಂದಿದ್ದೀಯಾ ಅಂತ ಹೇಳಿದಾಗ, ಗುರುಗಳೇ ನನಗೆ ಗೊತ್ತಿರೋ ಪ್ರಕಾರ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಸಿಹಿ ನೈವೇದ್ಯ ಏನಾದರೂ ಮಾಡ್ಬೋದು, ಅದರಲ್ಲಿ ಈ 5 ನಿಮಿಷದಲ್ಲಿ ನನಗೆ ತೋಚಿದ್ದನ್ನು ನಾನು ಮಾಡ್ಕೊಂಬಂದಿದ್ದೀನಿ, ದಯವಿಟ್ಟು ಇದನ್ನು ದೇವ್ರಿಗೆ ನೈವೇದ್ಯ ಮಾಡಿ ಅಂತ ಹೇಳಿದಾಗ, ಏನಮ್ಮ ಮಾಡ್ಕೊಂಬಂದಿದ್ದೀಯಾ ಅಂತ ಕೇಳ್ತಾರೆ. ಹಾಲಿಗೆ ಎಲ್ಲ ಹಣ್ಣುಗಳನ್ನು ಕಟ್ ಮಾಡಿ ಮಿಕ್ಸ್ ಮಾಡಿ ಜೇನುತುಪ್ಪ ಸಕ್ಕರೆ ಎಲ್ಲ ಹಾಕ್ಕೊಂಡು ಬಂದಿದ್ದೀನಿ ಅಂತ ಹೇಳಿದಾಗ ಪುರೋಹಿತರಿಗೆ ಖುಷಿ ಆಗುತ್ತೆ. ಕುಸುಮ ಅವರೇ, ನಿಮಗೆ ತಕ್ಕನಾದ ಸೊಸೆ ಇವಳು ನೋಡಿ, ಈ ನನ್ನ ನೈವೇದ್ಯ ಸತ್ಯನಾರಾಯಣ ಸ್ವಾಮಿಗೆ ತುಂಬಾ ಇಷ್ಟ, ಇದರಿಂದ ಸತ್ಯನಾರಾಯಣ ಸ್ವಾಮಿ ಸಂತೃಪ್ತನಾಗಿ ನಿಮಗೆ ಒಳ್ಳೇದು ಮಾಡ್ತಾನೆ, ತೊಗೊಂಬ ಅಮ್ಮ ಅಂತಂದ್ಬಿಟ್ಟು ನೈವೇದ್ಯಕ್ಕೆ ಇಡ್ತಾರೆ. ಈಗ ಪೂಜೆಗೆ ಕೂತ್ಕೊಳ್ಳೋದು ಯಾರು ಅನ್ನೋ ಪ್ರಶ್ನೆ ಬರುತ್ತೆ. ಆವಾಗ ಶ್ರೇಷ್ಠ, ಯಾರು ಯಾಕೆ, ನಾವಿಬ್ಬರು ಇದ್ದೀವಲ್ಲ ಜೋಡಿ, ನಾವು ಕೂತ್ಕೋತೀವಿ ಅಂತ ಹೇಳ್ತಾರೆ. ಸುನಂದ ಅವರು, ಏನು ಮಾತಾಡ್ತಿದ್ದೀಯಾ ನೀನು, ತಾಳಿ ಇಲ್ದಿರಾ ಕೂರೋಕ್ಕಾಗಲ್ಲ, ಇನ್ನೂ ನಿನಗೆ ಮದುವೆ ಕೂಡ ಆಗಿಲ್ಲ ಅಂತ ಹೇಳಿದಾಗ, ಓ ಹೌದಾ, ಹಾಗಾದರೆ ತಾಳಿ ಬಿಚ್ಚಿರೋ ನಿಮ್ಮ ಮಗಳು ಕೂತ್ಕೋಬೋದಾ ಅಂತ ಕೇಳ್ತಾರೆ. ಆಗ ಸುನಂದ ಅವರು ಸುಮ್ಮನಾಗ್ತಾರೆ. ಆಗ ಭಾಗ್ಯ ಅವರು ಎಷ್ಟೇ ಕೋಪ ಬರ್ತಿದ್ರು ಕೂಡ ಅದನ್ನು ತಡೆದು, ನಾನು ಕೂತ್ಕೊಳ್ಳಲ್ಲ ಬಿಡು ಶ್ರೇಷ್ಠ, ಆದರೆ ನಮ್ಮ ಮನೇಲಿ ಈ ಹಿರಿಯರು ಅಂತ ನನ್ನ ದೇವರಂತ ಅತ್ತೆ ಮಾವ ಇದ್ದಾರೆ, ಅವರೇ ಈ ಪೂಜೆಗೆ ಕೂತ್ಕೊಳ್ತಾರೆ ಅಂತ ಅಂದ್ಬಿಟ್ಟು ಅತ್ತೆ ಮಾವನ ಕೂರಿಸ್ತಾರೆ. ಇದನ್ನು ನೋಡಿ ಕುಸುಮ ಅವ್ರ ಕಣ್ಣಲ್ಲಿ ಆನಂದ ಭಾಷ ಬರುತ್ತೆ. ಮಗಳೇ ಸಬ್ಬಾಷ್ ಮಗಳೇ, ಈ ಕುಸುಮಗೆ ನೀನು ತಕ್ಕ ಸೊಸೆ ಅಂತ ಪ್ರೂವ್ ಮಾಡಿಬಿಟ್ಟೆ ಅಂತಂದ್ಬಿಟ್ಟು ಖುಷಿಯಿಂದ ಭಾಗ್ಯನಿಗೆ ನೋಡ್ತಾ ಇರ್ತಾರೆ. ಆಗ ಪುರೋಹಿತರು ಬಲಗಾಲಿಟ್ಟು ಬನ್ನಿ ಇಬ್ಬರು ಮಣೆ ಮೇಲೆ ಕೂತ್ಕೊಳ್ಳಿ, ಪೂಜೆನ ಶುರು ಮಾಡೋಣ ಅಂತ ಹೇಳ್ತಾರೆ. ಸಾಂಗವಾಗಿ ಪೂಜಾ ಕಾರ್ಯಕ್ರಮಗಳೆಲ್ಲ ನೆರವೇರುತ್ತೆ. ಆಗ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡಿ ಅಂತ ಹೇಳ್ತಾರೆ. ಶ್ರೇಷ್ಠ ಅವರು ಅರ್ಶಿನ ಕುಂಕುಮ ಕೊಡೋಕ್ಕೆ ಎಲ್ಲರ ಹತ್ರ ಬಂದಾಗ ಯಾರೂ ಕೂಡ ಅರ್ಶಿನ ಕುಂಕುಮ ತೊಗೊಳ್ಳಲ್ಲ. ಯಾರು ನೀನು, ಇದನ್ನೇ ಕೊಡ್ತಾ ಇದೀಯಾ, ಈ ಮನೆಗೆ ಸೊಸೆ ಅಂದರೆ ಭಾಗ್ಯನೇ, ಕುಸುಮನಿಗೆ ತಕ್ಕ ಸೊಸೆ ಭಾಗ್ಯನೇ, ನೀನಲ್ಲ, ನೀನು ಕುಂಕುಮ ಕೊಟ್ಟರೆ ನಾವು ಇಸ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಆಗ ಭಾಗ್ಯವರೇ ಬಂದು ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಪ್ರಸಾದ ಕೊಟ್ಟು ಕಳಿಸ್ತಾರೆ.
ಪೂಜೆ ಎಲ್ಲ ಸಾಂಗವಾಗಿ ನೆರವೇರ್ತು, ಇದಕ್ಕೆ ಭಾಗ್ಯನೇ ಕಾರಣ ಅಂತ ಅಂದ್ಬಿಟ್ಟು ಎಲ್ಲರೂ ಹೊಗಳ್ಕೊಂಡು ಹೋಗಿರೋದನ್ನ ನೋಡಿ ಕುಸುಮ ಅವ್ರಿಗೂ ಕೂಡ ಸಂತೋಷ ಆಗುತ್ತೆ. ಹಾಗೆ ಪುರೋಹಿತರು ಕೂಡ ಹೊಗಳಿ ಹೋಗಿರ್ತಾರೆ. ಇದನ್ನು ಕೇಳಿ ಶ್ರೇಷ್ಠಗೆ ತುಂಬಾ ಹೊಟ್ಟೆ ಉರಿ ಆಗ್ತಿರುತ್ತೆ. ರೂಮಲ್ಲಿ ಕೂತ್ಕೊಂಡು ಇವಳಿಗೆ ಹೇಗೆ ಬುದ್ಧಿ ಕಲಿಸೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಬಂದ ಪೂಜಾ ಮತ್ತು ಸುನಂದ ಮತ್ತಷ್ಟು ತುಪ್ಪನ ಸುರಿತಾರೆ. ಏನೇ ನಮ್ಮ ಅಕ್ಕನ ಸಮ ನಿನಗೆ ನಿಲ್ಲಕ್ಕಾಗುತ್ತೇನೆ, ನಮ್ಮ ಅಕ್ಕ ಅಂದರೆ ನಮ್ಮ ಅಕ್ಕನೇ ಕಣೆ, ಅವಳಿಗೆ ಸಮ ನೀನು ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ. ಏಯ್ ಏನೇ ತಾಂಡವ್ಗೆ ಹೆಂಡತಿ ಆಗಿಬಿಟ್ರೆ ಮಾತ್ರ ಸಾಕಾ, ಒಂದು ಮನೆ ಸೊಸೆ ಆಗಬೇಕು ಅಂತಂದರೆ ಆ ಮನೇಲಿರೋ ಎಲ್ಲ ಜನರ ಪ್ರೀತಿ ವಿಶ್ವಾಸ ಗಳಿಸಬೇಕು, ಅವ್ರ ಸೇವೆ ಮಾಡಬೇಕು, ಆವಾಗಲೇ ಆ ಮನೆ ಸೊಸೆ ಆಗೋಕ್ಕಾಗೋದು ಅಂತ ಹೇಳಿದಾಗ ಪೂಜಾ, ಅಮ್ಮ ಆ ಯೋಗ್ಯತೆ ಎಲ್ಲ ಇವಳಿಗೆಲ್ಲಿ ಬರುತ್ತೆ, ಪಬ್ಬು ಪಾರ್ಟಿ ಅಂತ ತಿರ್ಗೋಳು ಇವಳು, ಇವಳಿಗೆಲ್ಲಮ್ಮ ಅಷ್ಟೊಂದು ಸಂಸ್ಕಾರ ಬರುತ್ತೆ, ನಮ್ಮ ಅಕ್ಕನ ಮುಂದೆ ಇವಳು ನಿಲ್ಲಕ್ಕೂ ಆಗಲ್ಲ ಅಂತ ಅಂದ್ಬಿಟ್ಟು ಬೈದ್ಬಿಟ್ಟು ಹೋಗ್ತಾರೆ. ಇದನ್ನು ಕೇಳಿ ಶ್ರೇಷ್ಠಗೆ ತುಂಬಾ ಕೋಪ ಬರುತ್ತೆ. ಏನಾದರೂ ಮಾಡಿ ಎಲ್ಲರೂ ಭಾಗ್ಯ ಭಾಗ್ಯ ಅಂತಲೇ ಇರ್ತಾರೆ. ನಾನು ಬಂದಿದ್ದೇನಕ್ಕೆ, ಭಾಗ್ಯ ಅನ್ನೋ ಹೆಸರನ್ನು ಕಿತ್ತಾಕಿ ನನ್ನ ಹೆಸರು ಜೋಡಿಸೋಕೆ ತಾನೇ, ಮಾಡೇ ಮಾಡ್ತೀನಿ ಆ ಕೆಲಸನ, ನಾಳೆಯಿಂದನೇ ಶುರು ಮಾಡ್ಕೊಳ್ತೀನಿ ಅಂತ ಕೋಪದಿಂದ ಹೇಳ್ತಾರೆ. ಬೆಳಗ್ಗೆ ಬೆಳಗ್ಗೆನೇ ಆ ಕೆಲಸದೊಳಗೆ ಫೋನ್ ಮಾಡಿ ಎಲ್ಲ ಕೆಲಸನೂ ಮಾಡೋಕ್ಕೆ ಹೇಳ್ತಾಳೆ. ಅವಳು ಹೊರಗಡೆ ರಂಗೋಲಿ ಹಾಕಿ ಅಡುಗೆ ನಾಷ್ಟ ಎಲ್ಲನೂ ಮಾಡಿಬಿಟ್ಟಿರ್ತಾಳೆ. ಶ್ರೇಷ್ಠ ಅವರು ಡ್ರೆಸ್ ಮಾಡಿಕೊಂಡು ಕೆಳಗಿಳಿ ಬರ್ತಾರೆ. ಏನು ಈ ಥರ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಸುಂದ್ರಿ ಕೇಳಿದಾಗ ಆಫೀಸ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸುನಂದ ಅವರು, ನೀನು ಆಫೀಸ್ಗೆ ಹೋಗ್ಬಿಟ್ರೆ ಇಲ್ಲಿ ಮನೆ ಕೆಲಸ ಮಾಡೋರು ಯಾರು ಅಂತ ಕೇಳ್ತಾರೆ. ಓ ನೀವಿನ್ನೂ ನೋಡಿಲ್ವಾ, ಬಾಗಿಲು ಕಡೆ ಸ್ವಲ್ಪ ನೋಡಿ ಅಂತ ಹೇಳಿದಾಗ ರಂಗು ರಂಗಿನ ರಂಗೋಲಿ ಇರುತ್ತೆ. ಹಾಗೆ ಎಲ್ಲರೂ ಬನ್ನಿ ಇಲ್ಲಿ ಅಂತ ಅಂದ್ಬಿಟ್ಟು ಅಡುಗೆ ಮನೆಯಲ್ಲಿ ನೋಡಿ ಮಧ್ಯಾಹ್ನಕ್ಕೆ ಚಪಾತಿ, ಸಾಂಬಾರು, ಪಲ್ಯ, ಅನ್ನ, ರಸಮು ಎಲ್ಲ ಇದೆ. ಹಾಗೆ ಇವಾಗ ತಿನ್ನೋಕ್ಕೆ ಅವಲಕ್ಕಿ ಇದೆ. ಇನ್ನೇನು ಬೇಕು ನಿಮಗೆ, ನಾನು ಆಫೀಸಿಂದ ಬರೋವರೆಗೂ ನೀವು ಇದನ್ನು ಎಲ್ಲ ಎಂಜಾಯ್ ಮಾಡ್ತೀರಿ ಅಂತ ಹೇಳಿದಾಗ ಇದನ್ನು ಕೇಳಿ ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಆಗ ಸುಂದ್ರಿ, ಕುಸುಮ ಅವರೇ, ಇವಳು ನಿಜವಾಗ್ಲೂ ಯಾವುದೋ ಹೋಟ್ಲಿಂದ ಆರ್ಡ್ರ್ ಮಾಡಿಬಿಟ್ಟಿದ್ದಾಳೆ ಇದನ್ನೆಲ್ಲ ಅಂತ ಹೇಳಿದಾಗ, ಅಯ್ಯೋ ಕಮಾನ್ ಸುಂದ್ರಿ, ನಾನು ಒಂದ್ಸಲಿ ಮಾಡಿರೋ ತಪ್ಪನ್ನು ಮತ್ತೆ ಮತ್ತೆ ಮಾಡ್ತೀನಾ, ಅದು ನಮ್ಮ ಅತ್ತೆಗೆ ಈ ಕೆಟ್ಟ ಕೆಟ್ಟ ಹೆಸರು ತರೋ ಥರ ನಾನು ಕೆಲಸ ಮಾಡ್ತೀನಾ, ನಾನು ಯಾವತ್ತಿದ್ರೂ ನಮ್ಮ ಅತ್ತೆ ಸೊಸೆ ಅಂತ ಹೊಗಳಿಸ್ಕೋಬೇಕು, ಅದಕ್ಕೋಸ್ಕರ ನೋಡಿ ಟಾಂಟಡಾಣ್ ಅಂತ ಅಂದ್ಬಿಟ್ಟು ಆ ಕೆಲಸದವಳನ್ನ ತೋರಿಸ್ತಾಳೆ. ನಾನು ಬಂದಿರೋದು ನಾನೇ ಎಲ್ಲ ಈ ಅಡುಗೆಗಳನ್ನ ಮಾಡಿರೋದು, ಎಲ್ಲ ಎಂಜಾಯ್ ಮಾಡಿ ಅಂತ ಹೇಳ್ತಾಳೆ. ಇದು ನೋಡಿ ಎಲ್ಲರೂ ಕೋಪದಿಂದ ನೋಡ್ತಾ ಇರ್ತಾರೆ. ಏನಾಗುತ್ತೆ ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.